ಹಾಕೊಂಡಿನಿ ಲಂಗ ದೌಣಿ ಆದಂಟರ ನಿಮ್ಮ ಓಣಿ, ಕೈ ಮಾಡಿ ಕರ್ತಿ ನನ್ನ ಗಿನಿ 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 ಗಿನಿ. ಹಾಕೊಂಡಿನಿ ಲಂಗ ದೌಣಿ ಆದಂಟರ ನಿಮ್ಮ ಓಣಿ, ಕೈ ಮಾಡಿ ಕರ್ತಿ ನನ್ನ ಗಿನಿ ಗಿನಿ ಮಾವ ಗಿನಿ ಗಿನಿ.
ಗೊಳಚಿನ ಮಲಕಿ ಗೋಕಕ ಪಾಲ್ಸ ತಿರುಗಿದು ನೆನಪಿಲ್ಲ.
ಗೊಡಚನ ಮಲಗಿ ಗೋಕಕ ಪಾಲ್ಸ ತಿರುಗಿದು ನೆನಪಿಲ್ಲ. ಗೋಕಕ ಕರದಂಡ ಬೆಳಗಾವಿ ಕುಂದ ತಿಂದಿದು ನೆನಪಿಲ್ಲ.
ಹೌದಾ?
ವಿನಾಯಕ ಪಾಸ್ಪೋರ್ಟ್ ಜ್ಯೂಸು ರಸನ ಕುಡಿಸಿದು ನೆನಪಿಲ್ಲ.
ಎಲ್ಲ ಖಾಲಿ ಖಾಲಿ ಇಲ್ಲ.
ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದು ನೆನಪಿಲ್ಲ. ತಿನ್ನಿಸಿದನ್ನೆಲ್ಲ ಹಂಗಸ್ತೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟ ಹೋದಾಗಿಂದ ಒಟ್ಟ ಸಕವಲ್ತು ಏನ, ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಸಾವಳಿಗೆ ಹನುಮಪ್ಪ ನಂಗಾರ ಮುಟ್ಟದ ನಾನಿನ ಬಿಡುವುದಿಲ್ಲ.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ, ನಿನ್ನ ಸಾಕು ಗೋಕಾಕ ಕರ್ದಂಟ.
ಓ
ಬಿಟ್ಟಿದೆ ದಾಡಿ ಹಿಡಿದಿದೆ ರಾಣಿ, ಏನ ಚಂದ ನಿನ್ನ ಬಾಡಿ.
ನೀ ಅತಿಯ ಗಿಚ್ಚ ಹಿಡಿಸೀದಿ ಹುಚ್ಚ, ನಿನ್ನ ಕೂದಲ ಕೋಳಿ ಪುಚ್ಚ.
ಹೋ
ಆಡ್ತೀನಿ ಮಟಕ ತಿಂತೀನಿ ಗುಟಕ ಉಗುಳ್ತೀನಿ ಪಚಕ ಪಚಕ.
ತಿನ್ನಬೇಡ್ರಿ ನೀವು ಗುಟ್ಕ, ಆಡಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ತಮ್ಮ ಬಿಡ್ತೇನ್ರಿ, ನೀವ ನನ್ನ ನಿಮ್ಮ ತಮಾಟಲ ಕಾಲ್ಮರಿ.
I love you ರೀ, I love you ರೀ, I love you ರೀ, I love you ರೀ.
ಏ ಲಿಂಗು, ಕೈಯಾಗ ಕೊಡವಲ್ ಹಿಡ್ಕೊಂಡ ಆಯ್ತು ಅವಸಲ್ಲಿ ಎಲ್ಲಿ ಹೊಂಟಿದೆಯಾ?
ಅರಸಿನ ಬಳ್ಳಾಗ ತುಳಸಿನ ಬಳ್ಳಿ ಹುಟ್ಟಿತ್ತಂತ, ಅದಕ್ಕ ಅದನ್ನ ಕೊಯ್ಕೊಂಬರಕಂತ ಹೊಂಟಿನ್ ನೋಡ್.
ಏನ ಲಿಂಗು ಇದು ನಿನ್ನ ಮಾತಿನ ಒಡಪ?
ಇದು ಒಡಪಲ್ಲ, ಇದೈತಿ ರಾಕ್ಷಸರ್ ಕಡತ.
ಲಿಂಗು ಮಾಡಬೇಡ ನೀ ಇಂಥ ಹೊರತ ತಾಳುಗಳು ಈಗಿನವ್ರು ನಿನ್ನ ಕಡತ.
ಅಯ್ಯ ನನ್ನ ಹುಂಬ, ಹೆದರ್ಕೊಂಡ ಆದೆಲ್ಲೋ ನೀ ಮುರಿದ ಕಂಬ. ರಾಕ್ಷಸ ಅಂದ್ರ ನೀ ಯಾರಂತ ತಿಳಿದಿ?
ಯಾರ
ಅದ ಅರಸಿನ ಬಳ್ಳ್ಯಾಗ ಹುರುಸಿನ ತುಪ್ಲ ಅಂದ್ರ ನಾಯಿ ತುಳಸಿ ತಪ್ಲಿರ್ತ ಗೊತ್ತನು? ಮುಟ್ಟಿದ್ರ ಸಾಕು ಬರೇ ಹುಚ್ಚರ್ಗತ್ತಿರ್ ಪರ್ಚ್ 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 ಕೆರ್ಕೋಬೇಕತಿ. ಅದಕ್ಕ ಅದನ್ನ ಕೊಯ್ಕೊಂಬರಕಂತ ಹೊಂಟೇನಿ.
ಹಿಂಗ ನಾ ಎಲ್ಲಿ ಅಡ ಯಾವ ಅಡಮುಟ್ ಹುಡುಗ ನಿನ್ನ ಕಡೆಗಟ್ಟಿ ಕೈಯಲ್ಲಿ ಜಗ್ಗಿದ ಆಮಲ ಮಾಡೀನಿ.
ಅವನ್ ಕಡೆ ಇರ್ಬೇಕಲ್ಲ ನನ್ ಹಿಡಿಯೋ ತಾಕತ್.
ಇರ್ದೇನ್ ಮಾಡಿದ್ದೆ ಗಮ್ಮತ್ತ ಅಷ್ಟು ಇಲ್ಲ ಅಂತಿದ್ರೆ ನಮ್ ನಮ್ ನನಗವನಿಗೂ ಕಿಮ್ಮತ್ತ. ನನ್ನ ಜೊತೆ ವಾದ ಮಾಡಿ ಏನ್ ಬರುತ್ತೆ ನಿನಗೆ ಬಾಬತ್ತ? ನಿಂಗೆ ನಾ ಹೇಳ್ದಂಗ ನೀ ಕೇಳ್ಕೋತೋರ ಆಮ್ಯಾಲ ನೋಡ ನನ್ನ ಕಸರತ್ತ.
ಯಾಕ್ಲೇ ಹುಂಬ, ಏನಿದೆ ನಿನ್ನ ಮಾತಿನ ಮೊಸ್ಲತ್ತು? ಬಂದೈತೆ ಅನ್ನಬಾರ್ದ ನಿನಗೂ ಸವಲತ್ತು. ಸಾಕ ದಾಲತ್ತನೆ ದಾರಿ ಬಿಡು, ನನಗಾಗೈತಿ ಈಗ ಹೊತ್ತು.
ನಿಲ್ಲ ನನ್ನ ಲಿಂಗು, ತಿನ್ನಬೇಡ ನೀ ಹಿಂಗು, ನೀ ಹಿಂಗ ಹಾರ್ಯಾಡ್ರ ಆಕೈತೆ ನಿನ್ನ ಸಂಸಾರ ಜಂಗು.
ಮುಂದ
ನಿನ್ನ ಸಂಸಾರ ಜಂಗು.
ಮುಂದ ಹಂಗಂದ್ರ ಮತ್ತ ನೀ ನನಗೆ ಏನು ಮಾಡವ?
ಇನ್ನು ಏನ್ ಮಾಡಂತ ಕೇಳ್ತೀಯ ನಾನು ಚಿನ್ನ? ನೀ ನನ್ನ ಪತಿರಾಯ ಅಂದ್ರೆ ಸಾಕ, ನಾ ಹಿಡಿದ ಕೈಗೆ ಹಸಿರು ಬಳಿ ಕಡಗ ತೋರಿಸ ಹೋಯ್ತಾನೆ ನಿನ್ನ ಮುಚ್ಕೊಂಡು ಇರ ನನ್ನ ಜಾತ್ರೆಗೆ.
ಮುನ್ಸಿ ಬಿಡಿ ಏನಂಚಾರ ಅದೆಲ್ಲಿ ನಿಲ್ಸ್ಯಾನ ಅಂತಿನ್ನ?
ಹೌದಾ ನನ್ನ ಚಿನ್ನ? ದಕ್ಷ ಬ್ರಹ್ಮನ ಚೆಂಡು ತೆಗೆಯುವ ಸಲುವಾಗಿ ಶಿವನ ಬೆವರಿನಿಂದ ಅವತರಿಸಿ ಬಂದವನೇ ಈ ಈರಣ್ಣ.
ಹ ಅಲ್ಲ, ದಕ್ಷ ಬ್ರಹ್ಮ ಅವನ್ ಮಾವ ಅಂತಿ, ಮತ್ತ ಅವ್ನ್ ಚಂಡ್ ಯಾಕೆ ತೆಗಿಬೇಕಿತ್ತು?
ಹಿಂದೆ ಯಜ್ಞ ಯಾಗಾದಿಗಳು ಮಾಡುವಾಗ ವಿಶ್ವ ಶಾಂತಿಗಾಗಿ ದಕ್ಷ ಬ್ರಹ್ಮ ಹೋಮ ಇಟ್ಟಿದ್ದ. ತನ್ನ ಮಗಳಾದ ಪಾರ್ವತಿನ ಕರೆಯಲು ಬಂದಾಗ ಶಿವನ ಒಳಗೆ ಬಾ ಅಂತ ಕರೆಯಲಿಲ್ಲ.
ಅಲ್ಲಲ್ಲಿ ಅವ್ನ್ ಮಾವ ಅಂತೀರಿ, ಮತ್ತ ಅವ್ನ ಒಳ್ಯಾಕರ್ಲಿಲ್ಲ, ಅವ್ನ್ ಶಾಣೆ ಅಂತಾರ ಅಂತಿನ್ನ.
ಆಗ ಅವನು ಲಿಂಗ ಪೂಜೆಗೆ ಕೂತಿದ್ದ ಕಾರಣ ಕರೆಯಲಿಲ್ಲ. ಅಷ್ಟಕ್ಕೆ ಸಿಟ್ಟಾಗಿ ಮರಳಿ ಬಂದ. ದಕ್ಷ ಬ್ರಹ್ಮ ತನ್ನ ಎಂಬತ್ತೊಂಬತ್ತು ಮಕ್ಕಳನ್ನು ಕರೆದ, ತನ್ನ ಅಳಿಯರನ್ನು ಕರೆದ.
ಹ್ಮ್
ಇವರಿಗೆ ಬಾ ಎನ್ನದೆ ಬಾಯಿಗೆ ಬಂದಂತೆ ಸಿಕ್ಕಂತೆ ಬೈದ. ಮಾನವಂತಳಾದ ಪಾರ್ವತಿ ತನ್ನ ಗಂಡನಿಗೆ ಅವಮಾನವಾಯಿತೆಂದು ಅದೇ ಅಗ್ನಿಕುಂಡದ ಹಾರಿ ತನ್ನ ಪ್ರಾಣ ಬಿಟ್ಟಳು.
ಅಯ್ಯೋ ಶಿವ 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 ಶಿವ.
ನೀ ನೆನೆಸುವ ಶಿವನು ಸಿಟ್ಟಿಗೆದ್ದಾಗ ಭೂಮಿ ಬಿರಿಯಿತು, ತನ್ನ ಮೈ ಬೆವರು ಹರಿದು ಭೀಮಾ ಯಮುನಾ ನದಿಯಾಗಿ ಹರಿದವು. ಶಿವನ ರುದ್ರ ಅವತಾರದಿಂದ ತನ್ನ ಜಡೆಯನ್ನು ನೆಲಕ್ಕೆ ಅಪ್ಪಳಿಸಿದಾಗ ಶ್ರೀ ವೀರಭದ್ರ ದೇವರು ಹುಟ್ಟಿ ಬಂದ. ಶ್ರೀ ವೀರಭದ್ರ ತಂದೆ ಏನೆಂದು ಕೇಳಿದಾಗ ದಕ್ಷ ಬ್ರಹ್ಮನ ಶಿರವನ್ನು ಹಾರಿಸಿ ಎಂದು ಅಪ್ಪಣೆ ಮಾಡಿದ.
ಮುಂದೇನಾತು?
ಶಿರ ಕೈದುಕೊಂಡ ದಕ್ಷ ಬ್ರಹ್ಮನ ಮಕ್ಕಳೆಲ್ಲರೂ ಹತ್ತು ಕರೆದು ಬೇಡಿಕೊಂಡಾಗ ಟಗರಿನ ಮುಖವನ್ನು ತಂದು ಹಚ್ಚಿ ಅವನನ್ನು ಬದುಕಿಸಿದ. ಅಂದಿನಿಂದ ಈ ರುದ್ರನಾದ ವೀರಭದ್ರ ಮುಚ್ಚಿಗಂಡಿ ಗ್ರಾಮದಲ್ಲಿ ನೆಲೆಸಿದ.
ಗದಾ ಗದಾವು ಹಿಡ್ಕೋ, ಗತ್ತ ಹಿಡ್ಕೊಂಡ್. ಅಲ್ಲ ಮಾವ, ಅಲ್ಲೇ ಯಾಕೆ ನೆಲ್ಸಿದ್ರು? ಆ ಮುಚ್ಕೊಂಡು ಎಲ್ಲಿ ಬರ್ತೈತಿ?
ಮುಂದೆ ಕಲಿಯುಗದಲ್ಲಿ ಕೃಷ್ಣ ಘಟಪ್ರಭ ನದಿಗೆ ಮುಳುಗೆ ಆಡಿ ಮುಳುಗೆ ಮುಳುಗಡೆ ಆಗಿ ಅನೇಕ ಹಳ್ಳಿಯ ಜನರ ಮಾನ ಪ್ರಾಣ ಕಾಪಾಡಲು ಇದು ಮಾನ ಮುಚ್ಚುವ ಜಗ ಜಗವಾಗಲೆಂದು ಅಲ್ಲಿಯೇ ನೆಲೆ ಊರಿ ನಿಂತ ಅವನ ಜಾತ್ರೆಯ ದಿನವೇ ಹೊಸ್ಸಿಲಿ ಹುಣ್ಣಿಮೆ ದಿನ.
ಮಾವ, ಅವ್ರಷ್ಟು ಪವಾಡ ಪುರುಷ ಅದಾರ ಅಂದ್ರ ನಡಿ, ಹಂಗಂದ್ರ ಅವ್ರ ದರ್ಶನ ತಗೊಂಡ ಬರೋಣ ಅಂತ.
ಹಾ ಹಾ ಹೋಗುದನ ನಡಿ.
ಬಾ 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 ಹಂಗಂದ್ರ ಹೋಗೇ ಬಿಡು, ನಡಿ ಹಂಗಂದ್ರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಂದಿನ್ನ ಮದುವೆ ಆಗಿಲ್ಲ.
ನಿನ್ನ ಸಲುವಾಗಿ ತಂದೆ ತಾಯಿಯನ್ನಾಗಿನ ನಾ ದೂರ, ಕನಸಿನ್ಯಾಗ ಕರೆದಂಗ ಕದಿಯ ನನ್ನ ಗೆಳೆಯರ,
ಹಂಗ ಗೆಳೆಯರಲ್ಲ ಅವ್ರ, ಚಾಯ್ಸ್ ಚಾಯ್ಸ್ ಗೆಳೆಯರ ಅವ್ರ.
ಸಾವಳಿಗೆ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೆನೆ ನಾ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೆನೆ ನಾ ದೂರ. ಕನಸಿನ್ಯಾಗ ಕರೆದ ಆನನ ಗೆಳೆಯಾರ, ಆನನ ಗೆಳೆಯಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ. ತೊಳಸಿದ ಕಾಲ್ಗೆಜ್ಜೆ ಕೈಯಾರ ಬಿಚ್ಚಿ ಒಗದೇನ ಹೊಳಿಯಾಗ, ಕಟ್ಟಿನ ಮಾಡಿ ಮನಗಂಡ ಮಂದೆಗ ತುಂಬಿಕೊಳ್ಳಿ ತಲಿಯಾಗ. ಹುಚ್ಚು ಮಾಡಿ ಹುಚ್ಚು ಮಾಡಿರು ಹಚ್ಚಿಕೊಂಡ ಕತ್ತಲಿಗೆ, ಸುಳ್ಳನ್ನ ಸತ್ತಂತ ಹೇಳುವ ಬಾಯಿಗೆ ಹಾಗಾಗತ್ತೇನ ಬಲಿಗೆ. ಸಿಗರೇಟು ಸೇತೀನಿ ಸೇರೇಟು ಕುಡಿತೀನಿ ಅದು ನಿಂಗೆ ಗೊತ್ತೈತಿ. ಸೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ದೇವರಾಣಿ ಮಾಡಿ ಮನಸ್ಸಿಲ್ದ ಹೇಳತನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲ ಯಾಕಳತಿ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ಹುರುತೀಲೆ, ನನ್ನ ಗಂಡ ಹಂಗಂತ ನಿನ್ನ ಗಂಡ ಹಿಂಗಂತ ಮರ್ಯಾದೆ ಬರತೀಲೆ. ಒಲ್ಯಾಗಿ ಬರಾಣ ವಾರ್ನಿಂಗ್ ಮಾಸಿದಿ ಊರ ಮಂದಿ ತರತೀಲೆ. ಹುಟ್ಟಿದ ಪ್ರೀತಿ ಹಳ್ಳಿ ಹುಟ್ಟದಂಗ ಕೋತತಿ ಕುರುತೀಲೆ. ಇಷ್ಟೆಲ್ಲ ಆದ್ಮೇಲೆ ನೀ ಯಾವತ್ತಿ ಹೋಗ ಗೊತ್ತಿಲ್ಲ ನನಗ. ಬೇಡಿದ್ದಿ ನನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಲ ಇರ ನೀನು ಚಂದಂಗ. ಮರ್ಯಾದೆ ಕಳಿಯಾಕ ನಿಂತರ ನನಗಲ್ಲ ಬಾಳುತ್ತಿನ ದಗದ ತುಂಬ ಬಿಟ್ಟಿನ ಪಿನಗ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಳಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿನ ಹಾಗೆನೆ ನಾ ದೂರ. ನಿನ್ನ ಸಲುವಾಗಿ ತಂದೆ ತಾಯಿನ ಹಾಗೆನೆ ನಾ ದೂರ. ಕನಸಿನ್ಯಾಗ ಕರೆದಂಗ ತುಟಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಮಾತರ ನನ್ನ ಕಟ್ಟಿ ಬಳಿತಾರ.
ಬಂತವನೊಂದ್ ಜವಾರಿ ಪೀಸದ ಹಿಂಗ ಬರ್ತದ.
ಒನ್ಸ್ ಫೋರ್.
ಒಂದಿಟ್ ನೆನ್ನಕ್ರ ಬಾ, ಒಂದಿಟ್ಟು ಹಿಂಗ.
ಜಯವಾಗಲಿ ನಿಮ್ಮ ಪ್ರೀತಿಗೆ.
ಇವ ನೋಡ್ ಮಗ ಏರ್ಸ್ಕೊ.
ನೀ ಮಾಡಬೇಡ್ಲಿ ಮೋಡಿ, ಮೊದಲು ಚಾಲೂ ಮಾಡು ನಿನ್ನ ಗಾಡಿ.
ನಾ ತನ್ನ ಇವಳಿಗಾಗಿ ಮಹೇಂದ್ರ ಗಾಡಿ ಈಗ ಹಾಕಿದಲ್ಲೋ ಕಿರಿ ಬಡ ಚೂಡಿ. ಇವ್ರಪ್ಪ ಮಾತು ಕೊಡನೋ ನನಗ ಕೊಡ್ತಾನಂತ ಹೇಳಿ ಕೋಡಿ.
ನನ್ನ ಕೂಡ ವಾದ ಮಾಡಿ ಬರ್ತಾವು ಮಗನ ನಿನ್ನ ಕೈಗೆ ಬೇಡಿ. ನಿಂಗೆ ಕೈ ಎತ್ತಿ ಹೇಳ ನೀ ಯಾರ ಜೋಡಿ?
ತಡ್ರಿ ತಡ್ರಿ ತಡ್ರಿ, ಯಾಕೆ ಇಬ್ರು ಅವನವನ ಬರ್ಗೆಟ್ ನಾಯಿ ಮಾಡ್ದಂಗ ಮಾಡ್ತೀರಿ?
ಆ
ಇವನವ್ ನೀವು ಮೊದಲ ನಾಯಿ ಇದ್ದಂಗ ಇವನವ್ನ ಹಡಪತ್ತಿದ್ ನಾಯಿ ಹೆಂಗ್ ಜಗಳ ಆಡ್ತಿರ್ಲಿ ಇಬ್ರು ಕೂತ್. ತಡ್ಕೋರಿ, ಯಾಕೆ ಅವಸರ ಮಾಡ್ತೀರಿ? ನಂದೊಂದು ಪ್ರಶ್ನೆ ಐತಿ, ಅದಕ್ ಸರಿಯಾದ ಉತ್ತರ ಯಾರು ಕೊಡ್ತೀರಿ? ಅವ್ರ ಹೆಂಡತಿ ನಾನು.
ಒಂದ್ ಯಾಕ ಹತ್ತು ಕೇಳ.
ಹತ್ತು ಕೊಡ.
ಸಮಾಧಾನ, ನೀ ಏನ್ ತಿಂದು ನುಂಗ್ ಹೋಗೋದಂಗ ಮಾಡ್ತೀಯಲ್ಲ.
ಹಾ
ಸಮಾಧಾನ ಕೇಳ ಕೇಳ,
ಕೇಳು ಹೇಳು.
ಕೇಳ.
ನೀ ಯಾಕೆ ಮುಂದಕ್ ಬರ್ತಿ ಹಂಗ?
ನೀನು ಹಿಂಗ ಮಾಡತ್ತಿಲ್ಲ,
ಹೆಂಗಸರ್ಗೆ ಗಂಡಸರಿಗೆ ವ್ಯತ್ಯಾಸ ಇರ್ತತ ಅದು.
ಹಂಗ ನಮಗೂ ಒಂದ್ ಸ್ವಲ್ಪ ಸ್ವಲ್ಪ ಜಾಗದ ಐತಿ.
ಆ ನಿನಗ ಅವಾಗ ಅವಾಗ ಇಲ್ಲ, ಅವಾಗ ಅವಾಗ ಸನ್ನಿ ಲಿಯೋನ್ ಬರ್ತಾವ ಅವ್ನ ಮೈಯಾಗ, ಅದಕ್ಕ ಆ ನಮನಿ ಮಾಡ್ತಾನ ಹಿಂಗ್ ತ್ರಾಸ್ ತಗೊಂಡ್.
ಲವ್ ಚಮಕ್ ಜಗ್ಗಿದಂಗ ಆಗತ್ತೆ.
ಹೇಳ, ಹೇಳ್ತೀನಿ ಕೇಳು.
ಹ್ಮ್ ಹೇಳ.
ಕೋಗಿಲೆ ಹೌದು, ಆದ್ರೆ ಕೋಗಿಲೆ ಅಲ್ಲ. ಡಾಕ್ಟರ್ ಹೌದು, ಆದ್ರೆ ಗುಳ್ಗಿ ಇಂಜೆಕ್ಷನ್ ಕೊಡೋದಿಲ್ಲ. ಪಾರ್ವತಿ ಗಂಡ ಪರಮೇಶ್ವರ ಹೌದು, ಆದ್ರ ಪಾರ್ವತಿ ಗಂಡನಲ್ಲ. ಏನಿದು?
ಅದ ಕಾಗೆ.
ಏ ಏ ಕಾಯಿಗಲ್ಲೇ ಅದು ಗೂಗೆ
ನಿಮ್ಮವನ್ ಬುರ್ಲಿ ಅದು. ಅದಲ್ಲ ಸೋತ್ರೆ ಹೇಳ ಯಾರಂತ ಹೇಳ್ತೀನಿ ಕೇಳು.
ಸೋತು ಹೇಳ ಹೇಳ.
ನಟ ಸಾರ್ವಭೌಮ, ಕರ್ನಾಟಕದ ಕಿಂಗ್ ಡಾಕ್ಟರ್ ರಾಜ್ಕುಮಾರ್.
ಅವ್ ಹ್ಯಾಂಗ ರಾಜ್ಕುಮಾರ,
ಅದು ಹೆಂಗ ಡಾಕ್ಟರ್ ರಾಜ್ಕುಮಾರ? ಅದು ಹೆಂಗ ಡಾಕ್ಟರ್ ರಾಜ್ಕುಮಾರ?
ನೀ ನೀ ಹುರುಪೆತ್ತಿ ತಡ್ಕೊಂಡು ಇವನ್ ಎದ್ದ ತೆಗಿತಾನೆ. ಕೇಳ ಮಾಮಣಿ, ಅವ ಹೆಂಗ ಅಕ್ಕ ನಿಂದಮ್ ಕೇಳಿ ಹೇಳ್ತೀನಿ.
ಅವ್ ಹ್ಯಾಂಗ ರಾಜ್ಕುಮಾರ ಕೇಳ್ತ ನೋಡ್ನ.
ಅವ ಇದ್ರ ನಾನ ಕೇಳ್ಕೊಂಡ್ ಬರ್ತಿದ್ದೆ, ಹೋಗ್ಯಾನವ, ಇಲ್ಲಾಂದ್ರೆ ಹೇಳ್ತಿದ್ದೆ ನಿನಗ. ಹೇಳ, ಕೋಗಿಲೆ ಹಂಗೆ ಹಾಡ್ತಾನ, ಆದ್ರವ ಕೋಗಿಲೆ ಅಲ್ಲ.
ಹೇಳ. ಅಲ್ಲ,
ಡಾಕ್ಟರ್ ಅಂತಾರ ಇಲ್ಲ ಅವಂಗ, ಅವ ಏನಾರ ಗುಳಿಗೆ ಇಂಜೆಕ್ಷನ್ ಕೊಡ್ತಾನ ಇಲ್ಲ. ಅವನ ಹೆಂಡತಿ ಹೆಸರು ಪಾರ್ವತಿ ಹೌದಿಲ್ಲ? ಅವ ಏನಾರ ಪರಮೇಶ್ವರನ ಹೌದಿಲ್ಲ?
ಹೌದ್ಲಾ ಹೌದ್ಲಾ?
ಹೌದ್ಲ, ಕೂದ್ಲ ಪಿನ್ಲ.
ಈ ಈ ನಿಂದ ಈಚೆಕಡೆ ಔಟ್ ಆಗೈತಲ್ಲ, ನಂದು ಅಲ್ಲೇ ಔಟ್ ಆಗೈತಿ.
ಹೊಲ ಹಾಕ್ಸಿದಿ
ಯಾರ ಗುಮ್ಯಾರ ದೌಡಿಗೆ ಗುಮ್ಯಾರ ಬೇಷ ಅವಂಗ, ಅದಕ್ಕ ಅಲ್ಲೇ ಔಟ್ ಆಗ್ಯಾವ ಅವು.
ಎಲ್ಲ ಬಾಣ ಹಾಕಿ
ಇನ್ನೊಂದ್ ಹೇಳ ಮಾವ,
ಹೇಳ.
ಹಾ
ನೀ ಎಚ್ಚರದಿ ಇಲ್ಲ?
ನೀನೇ ಗಪ್ಲಿಲ್ಲ ನಿಂತನ.
ಓ ಹಿಂಗನು, ಒಟ್ಟ ತಂಗಿಗೆ ಎಷ್ಟು ಸಪೋರ್ಟ್ ಮಾಡ್ತೀಯ ನೀನು? ಇಲ್ಲದಿ ಅಣ್ಣ ನೀ ಅಣ್ಣ ಅಂದ್ರ ಹೂವ.
ಹಾ ಮತ್ ನೀನೇ ಮತ್ತೆ ಅಣ್ಣ ಅಂತ ಹೇಳಿ ಅನ್ನದಾನ ಮಾತ.
ಹಾ ಮತ್ತೆ ಎಚ್ಚರಾಗ ಮತ್ ನೀ.
ಹಾ ಹ್ಮ್ ಎತ್ತರಾಗಿಂತ.
ಹಾ ಅಯ್ಯೋ ಬಾರೋ ದೊಡ್ಡಪ್ಪ ಬಾ, ಇತ್ತತ್ತ ಬಾ.
ಅವಂಗ ಅಣ್ಣ ನಂಗೆ ಮಾಮ
ನಿಂದ ಸ್ವಲ್ಪ ಬ್ಯಾಟ್ರಿ ಡೌನ್.
ಇತ್ತವ ಆತ್ ಮಾತು ಆ ಕಡೆ ಜಿಗಿತೀನಿ.
ಆ ನೀ ಏನು ಕೊಟ್ಟ ಆರ್ ಸಾವಿರ ರೂಪಾಯಿಗೆಲ್ಲ ಮುಟ್ಟಿಸ್ಕೋಬೇಕಂತ ಮಾಡಿ ಏನು ಮಗ? ಬರ್ರಿ ಎಲ್ಲದಕ್ಕೂ ತೊಗೊಳಕತ್ತ ಮಗ. ಮಾಮ ನಿಂದ ಬ್ಯಾಟ್ರಿ ಸ್ವಲ್ಪ ಡೌನ್ ಆಗೈತಿ, ಸ್ವಲ್ಪ ಬ್ಯಾಟ್ರಿ ಎಬ್ಸ್ಲೆ,
ಮೊದಲು ಮುಗಿಸದ ಆಮೇಲೆ ಕೆಲಸಕ್ಕೆ.
ಆಮೇಲೆ ಎಬ್ಸ್ತೀನಿ. ಮೊದಲು ನಿನ್ನ ಎಬ್ಸ್ತೀನಿ. ನೀನು ನಿಂದ ಹೇಳ್ಬೇಕು, ಯಾಕಂದ್ರೆ ನಿಂದ ಎದ್ದಾಗ ನಮ್ದು ಹೇಳ್ತೈತೆ ಅದಕ್ಕ.
ಚಿಕ್ಕಿ ಬಳಿ ಉಟ್ಕೊಂಡ ಬರಬ್ಯಾಡ ಪೋರಿ, ಯಾಕೆ ಮೇಲೆ ಕಾಣ್ತೈತಿ ಕಮ್ಮನ ಮಾರಿ ಇದು
ಏಯ್ ಹೌದ
ಚೂಡಿದಾರ ಉಟ್ಕೊಂಡ ಬರಬೇಡ ಪೋರಿ, ನೋಡಿದರ ಬಿಡುದಿಲ್ಲ ಸಾವಳಿ ಗೋರಿ.
ಪೋರಿ
ಚೂಡಿದಾರ ಬಿಟ್ಟುಕೊಂಡ ಬರಬೇಡ ಪೋರಿ, ನೋಡಿದರ ಬಿಡುದಿಲ್ಲ ಸಾವಳಿಗೆ ಹೋರಿ. ನೀ ಮುಟ್ಟ ಬಂದ್ರ ಸೀರಿ ಅದ ಹಾಯುದಿಲ್ಲ ಹೋರಿ, ನಿನ್ನ ಮುಟ್ಟ ಬಂದ್ರ ಸೀರಿ ಅದ ಹಾಯುದಿಲ್ಲ ಹೋರಿ. ಅರೆ ನಡಿ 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 ಜಲ್ದಿ ಚೂಡಿ ಕಲಿ ನಡಿ. ಚೂಡಿದಾರ ಉಟ್ಕೊಂಡ ಬರಬೇಡ ಪೋರಿ, ನೋಡಿದರ ಬಿಡುದಿಲ್ಲ ಸಾವಳಿ ಗೋರಿ. ಚೂಡಿದಾರ ಬಿಟ್ಟುಕೊಂಡ ಬರಬೇಡ ಪೋರಿ, ನೋಡಿದರ ಬಿಡುದಿಲ್ಲ ಸಾವಳಿ ಗೋರಿ.
ನೋಡ ಮಾಮ, ಒಂದು ಹಕ್ಕಿ ಪೂರ ಎಲ್ಲ ತತ್ತಿ ಇಡ್ತೈತಿ, ಏನದು?
ಕೋಳಿ.
ಅಲ್ಲ ನಿಮ್ಮೋನ್ ಬುರ್ಲಿ ಹುಂಜ ಅಲ್ಲ,
ಏ ಏ ಕೋಳಿ ಅಲ್ಲಿ ಏನ ಬಿಳಿದ ಬೆಳ್ಳಕ್ಕೆ ಸೋತು ಹೇಳ.
ಅದು ಅಲ್ಲ. ಸೋತ್ರ ಅದು ನೀನು ಸೋತೆ ಪಿ ಮಾಸ್ತರ.
ಸೋ ನಾ ಸೋಲಕ ಸಿತತ್ವ
ನೀ ಬೆಳತನಕ ಸೋಲ್ತಿದಿ. ಹಾ ಒಟ್ಟು ಹಿಡ್ಕೊಂಡ್ ಜಾಡ್ಸೋದಟ್ಟ ಬೇಕಾಗಿರ್ತೈತ ಅವಂಗ. ಬೆಳತನಕ ಸೋಲಕ್ಕೂ ರೆಡಿನೇ ಇರ್ತಾನ ಅವ. ಮಾಮ ಸೋತೆ ಹೋದಿಲ್ಲ?
ಸೋತು.
ತೆನಿ ತೆನಿ ಜೋಳದ ದಂಟು
ಎಲ್ಲ ನಿನ್ನ ದಂಟ ದಿನ ನನ್ನ ಕೈಗೆ ಆಡಿ ಮಾಡಿದಳು ನನಗೆ ಪಂಟ.
ನೀನ್ ಮ್ಯಾಲ ಹಿಡಿಬೇಡ್ರಿ ನೀವು ನನ್ನ ಗಂಟು.
ನಾನು ಹಾಕುವ ನಿಂಗೆ ಬ್ರಹ್ಮದ ಗಂಟು, ನಾನು ನಾ
ನಾವಿನ್ನು ಬ್ರಹ್ಮಚಾರಿ.
ನಾನಿನ್ನ ಪ್ರೇಮಾಚಾರಿ,
ರಾಮಾಚಾರಿ,
ಹಂಗಂದ್ರ ನನ್ನ ಕೈ ಹಿಡಿಯೋರು
ನನ್ನಂತ ಕೋಟಿಗೊಬ್ಬ.
ನನ್ನಂತ ಸಾವಿರಕ್ಕೊಬ್ಬ.
ಅವ ಕೋಟಿಗೊಬ್ಬ ಸಾರಿಗೊಬ್ಬ. ಹಂಗಂದ್ರ ಮತ್ತೆ ಯಾಕೆ ತಡ ಮಾಡ್ತೀರಿ? ಹುಂಬ ನಿಂಬ ಇದ ಹುರುಪ್ನ್ಯಾಗ ಜಾಡ್ಸುನ್ರಿ ಹಂಗಂದ್ರ.
ಹಾ ಹೋಗಿ
ಗಿಡ್ಡಿ ಬರ್ತಾಳ ನೋಡ ಹಾಸ್ಕೊಲ್ ಬಿಟ್ಟ, ಗಿಡ್ಡಿ ಬರ್ತಾಳ ನೋಡ ಹಾಸ್ಕೊಲ್ ಬಿಟ್ಟ.
ಬೆಟ್ಟ
ಸಂದ್ರ್ಯಾಗ ನೆತ್ತ ಮಾಡ್ತಾಳ ಮಾಮ ಪೋಣ, ಸಂದ್ರ್ಯಾಗ ನೆತ್ತ ಮಾಡ್ತಾಳ ಮಾಮಾಗ ಪೋಣ. ಏ ಹದಿನೈದು ಗಿಂಡಿ ಮ್ಯಾಲ ಬ್ಯಾಡ ಕಿಂಡಿ, ಹೋಗಬೇಡ ಓಡಿ ಬರ್ತೇನೆ ನಾನು ನಿನಗ.
ಮಾಮ ಮಾಮ
ಗಿಟಿ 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 ಗಿಟ್ಟಿ.
ಮಾಮ ಏ
ನಿನ್ನ ಗೋಡ್ಯಾಗ ಕುಣಿಸಿ ನಿನ್ನಳ ಒಳಗ ಹನಿ ಹನಿದಿಲ್ಲ, ನಿನ್ನ ಗೋಡ್ಯಾಗ ಕುಣಿಸಿ ನಿನ್ನಳ ಒಳಗ ಹನಿ ಹನಿದಿಲ್ಲ.
ಯಪ್ಪ, ಅಂದ್ರ ನಿನ್ನ ಮೂರ್ ಇಂಚು ಪೈಪ್ನಾಗ ಆರ್ ಇಂಚು ನೀರ್ ಜಿಗ್ಸೋ ಮಗನು.
ಹಾ,
ಇಂಥ ಬರ್ದಾಗಲ್ಲ ಬರೀ ರಾಡಿನ ಜಿಗಿತಿರ್ಬೇಕದು.
ನಾನು ನೋಡೋಣ.
ಮಾಮ ಒಟ್ಟ ಆಡ್ಬೇಡ, ನಿನ್ಗೆ ಐನೂರ ಒಂದ್ ರೂಪಾಯಿ ಆಯರ್ ಹಾಕ್ತೀನಿ, ಒಟ್ಟ ಆಡ್ಬೇಡ ನೀ. ಆಯರ್ ಬೇಕಾದ್ರೆ ಈಗ ಕೊಡ್ತೀನಿ, ಒಟ್ಟ ಆಡ್ಬೇಡ ನೀ. ಬಿ ಬಿ ಹೊಸೂರ್ ಗುರುಗಳವರು ನೂರ್ ನೂರು ರೂಪಾಯಿ ಕೊಟ್ಟಿದ್ದಾರೆ, ತುಂಬಾ ತುಂಬಾ ಧನ್ಯವಾದಗಳು. ಚಾಲು ಮಾಡ ಹಂಗಂದ್ರ.
ಕರಿ ಕಣ್ಣಿನ ಹುಡುಗಿ ಬೆರಿಕೆದಿ ಅಂತ ಬಾಳ, ತಿಂದ ಬೆಳೆದೇನ ಬಿಳಿ ಜ್ವಾಳ. ಪಾಟಿ ಮ್ಯಾಲ ಪಾಟಿ ನೀಗಿಲ್ಲ ಗಂಟಿ, ಸೋಗಯ್ಯ ಬಸಿ ಹೊಂಟಿ. One, two, three, four. ಕರಿ ಕಣ್ಣಿನ ಹುಡುಗಿ ಬೆರಿಕೆದಿ ಅಂತ ಬಾಳ, ಕರಿ ಕಣ್ಣಿನ ಹುಡುಗಿ ಬೆರಿಕೆದಿ ಅಂತ ಬಾಳ, ಬೆಳೆದೇನ ಬಿಳಿ ಜ್ವಾಳ. ಪಾಟಿ ಮ್ಯಾಲ ಪಾಟಿ, ಪಾಟಿ ಮ್ಯಾಲ ಪಾಟಿ ನೀಗಿಲ್ಲ ಗಲ್ಟಿ, ಸೋಗಯ್ಯ ಬಸಿ ಹೊಲ್ಟಿ. ಪಾಟಿ ಮ್ಯಾಲ ಪಾಟಿ ನೀಗಿಲ್ಲ ಗಲ್ಟಿ, ಸೋಗಯ್ಯ ಬಸಿ ಹೊಲ್ಟಿ. ಉಪ್ಪಿಟ್ಟ ಡೆಬ್ಬ್ಯಾಗ ಉಪ್ಪಿಟ್ಟ ಇಟ್ಟಂಗ ನಿನ್ನ ಹರಿಯ ಹುಡುಗಿ. ಆ ಕೈ ಹಾಕಿ ತಿಂತಾರ ಉಪ್ಪಿನೊರಲ ನಮ್ಮ ತವರಿಗೆ. ಕಳ್ಳಿಯ ಗಿಡದಾಗ ಜೇನ ಇಟ್ಟಂಗ ನಿನ್ನ ತುಟಿಯ ಸೇವ. ಕಳ್ಳಿಯ ಗಿಡದಾಗ ಜೇನ ಇಟ್ಟಂಗ ನಿನ್ನ ತುಟಿಯ ಸೇವ. ನೆಲಕಾದ ಹುಡುಗಿನ ನೆಲಕಿಸಿ ತಿಂದೇನಿ, ನೆಲಕಾದ ಹುಡುಗಿನ ನೆಲಕಿಸಿ ತಿಂದೇನಿ, ನನಗಿಂತ ಗಿಡ ಬೇಡಿ. ಆ ಆ ಪಾಟಿ ಮ್ಯಾಲ ಪಾಟಿ ನೀಗಿಲ್ಲ ಗಂಟಿ, ಸೋಗಯ್ಯ ಬಸಿ ಹೊಂಟಿ. ಪಾಟಿ ಮ್ಯಾಲ ಪಾಟಿ ನೀಗಿಲ್ಲ ಗಂಟಿ, ಸೋಗಯ್ಯ ಬಸಿ ಹೊಂಟಿ.
ಮಟ ಮಟ ಮಧ್ಯಾಹ್ನದಾಗ ಓನ್ಯಾಗ ಯಾರು ಇಲ್ಲದಾಗ, ಮಟ ಮಟ ಮಧ್ಯಾಹ್ನದಾಗ ಓನ್ಯಾಗ ಯಾರು ಇಲ್ಲದಾಗ, ಒತ್ತಾಯಿಲೆ ಎಳಕುತ್ತ ಹೋದಳು ನಡುವಿನ ಮನಿಯಾಗ ಕುಣಶಳ ಪಲ್ಲಂಗ ಮ್ಯಾಲ. ಕುಡಿಯಲ್ಕ ಹಾಕತಾಳ ಬಿಪಿ ಬಿಪಿ ಬಾಯಾಗ ಮ್ಯಾಲ ಚಲೋ ಇತ್ತ ಮಳಿಗುಡಗ. ಮಟ ಮಟ ಮಧ್ಯಾಹ್ನದಾಗ. ಬಡವನ ಮಗನಿಗೆ ಹುಟ್ಟಿ ಗೆಳತಿ ದಿನ ಕೆಲಸಕ್ಕ ಹೋಗಾವ, ಪ್ರೀತಿ ಪ್ರೇಮದ ಆಟ ಆಡಿ ನಡಬರ ಬಾಧಿತ ನನ್ನ ಜೀವ. ಬಡವನ ಮಗನಿಗೆ ಹುಟ್ಟಿ ಗೆಳತಿ ದಿನ ಕೆಲಸಕ್ಕ ಹೋಗಾವ, ಪ್ರೀತಿ ಪ್ರೇಮದ ಆಟ ಆಡಿ ನಡಬರ ಬಾಧಿತ ನನ್ನ ಜೀವ. ತಿಳಿ ಕಳಸ ಗೆಳತಿ ಮುಲ್ಲ ತಪ್ಪದ ಬರತೀನ, ಒಪ್ಪಿನ ಬುಗ ಮತ ತರತೀನ. ಹೇಳಿ ಕಳಸ ಗೆಳತಿ ಮುಲ್ಲ ತಪ್ಪದ ಬರತೀನ, ಮುಪ್ಪಿನ ಬುಗ ಮತ ತರತೀನ. ಮಟ ಮಟ ಬಂಜನದಾಗ ಓನ್ಯಾಗ ಯಾರು ಇಲ್ಲದಾಗ, ಲ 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 ಲ. ಒತ್ತಲೆ ಎಳಕೊತ ಹೋದಳ ನಡುವಿನ ಮನಿಯಾಗ ಕುಶಲ ಪಲ್ಲಂಗ ಮ್ಯಾಲ. ಒತ್ತಲೆ ಕೊಳಕೊತ ಹೋದ ನಡುವಿನ ಮನಿಯಾಗ ಕುಶಲ ಲಾ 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 ಲಾ.
ಹುಂಬ ನಿಂಬ ಗೌಡ್ರ ಮನ್ಯಾಗ ಲಗ್ನ ಐತೆ ಅಂತ ಮದಿಗ್ ಹೋಗ್ರನ್ರೆ ನಡ್ರಿ ಹಂಗಂದ್ರ ನಾವು ಒಂದಿಟ್ಟು ಕಿತಿ ಬಿಬಿಸ್ ಬರ್ರಿ ಮದ್ವ್ಯಾಗ.
ಹಾ ಹಾ ನಡಿ ಹಂಗಾರ ಹೋಗೋಣ.
ಬರ್ರಿ ಬರ್ರಿ ನಿಂಬ ಹೋಗುಣ.
ಏ ಹುಂಬ, ಏ ಹುಂಬ,
ಹಾ
ಹಾ
ಇಬ್ರು ಜಗಳ ಬೇಡ ಮಗನ.
ಹಾ
ನೀನ ಮ್ಯಾಗಿನ್ ತಗೋ, ನಂಗೆ ತಳಗಿಂದ ಬಿಡ.
ಹಾ
ಅಯ್ಯ ಪಾಸ
ಹಂಗಲ್ಲೋ, ತಳಗಿಂದ ನನಗ್ ನೀನೇ ತಗೊಂಡ ನನಗ ಮ್ಯಾಲಿನ ಗುಡ್ಡ ಕೊಟ್ಟು ಏನ್ ಮಾಡವ?
ಬೈಕೊಂಡ್ದು ಮುಂಗಾಗ ಎಣ್ಣೆ ಹಚ್ಚಿ.
ಹಾ ಮತ್ತೆ ನೀರಾವರಿ ಯಾವ ಇಟ್ಕೊಳವ, ಮಡ್ಡಿ ಭೂಮಿ ನನಗ್ ಕೊಡವ.
ಹಾ ಅದಕ್ಕ ಪ್ಯಾಚ್ ಬಿಡಾಕತ್ತಾನವ.
ಹಾ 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 ಹಾ
ಹಿಂಗ್ ಹಿಂಗ್ ಮಾಡ್ತೋಲ ಸಂಗಾರ ಕೆಪ್ಪ ಮನೆ ಹೋಗೋಣ, ಯಾರ ಜೊತೆ ಚಪ್ಪಲ್ ಸಂಬರ್ನು. ನನ್ನ ಚಪ್ಪಲ್ದ ನೀ ಬರಬೇಡ, ನಿನ್ನ ಚಪ್ಪಲ್ದ ನಾ ಬರಂಗಿಲ್ಲ.
ಹಂಗಲ್ಲೋ, ಇಬ್ರು ಚಪ್ಪಲ್ ತರ ಹೆಂಗದವಲ್ಲ, ಮತ್ತ ಮೂರನೇ ಹಂಗ ಮಾಡ್ಕೊಂಡ್ ಬಂದ್ರ ನಿಂತ ಹೊಯ್ಕೋದು ನಾವ.
ಅವನ್ನ ತಲೆ ಅಣ್ಣಬೇಕಂತ ಕಳ್ಸನು.
ಓಯ್ ನನ್ನೇನ ಕಾಯಿಪಲ್ಲೆನ ಹಣ್ಣು ಮಾಡ್ರಿ ಹತ್ತು ರೂಪಾಯಿ ಒಂದ್ ಹತ್ತು ರೂಪಾಯಿ ಒಂದ್ ಹಜಾರ್ ಇಡಾಕ ಯಾವನ್ಯಾವನ ಕರೆಸ್ತಾನಂತ ನಿಮ್ದ ಇದ್ರ ತಡ್ಕೊಳಕ್ ಆಗೋಲ್ಲ.
ಹಾ
ನಾವು ಕರ್ಕೊಂಬಂದ್ ಹೋಗೋದ ಹೋಗ್ಕೊಂತ
ಮೂರನೇ ಚಪ್ಪಲ್ ಇದು ಸುದ್ದಿ ನಾವು
ಹಾ
ಯಾರವ?
ಅಣ್ಣಪ್ಪ ತಳ್ಳ.
ಹಾ ಅವಂಗೊಂದ್ ಎಗ್ ರೈಸ್ ಫ್ರೀ.
ಅಲ್ಲೇ ಅಲ್ಲೇ ಪಾರ್ಸಲ್ ಡೀಲ್ ಮುಗೀತು. ಮತ್ ಇನ್ನೊಂದ್ ಯಾವ್ದ್ರ ಹೆಸರು ಹೇಳ್ದೆ ಮತ್ ಕುಚ್ಚಿ ತತ್ತಿ ಕೊಡ್ಬೇಕಾಕತ್ತೇನ ಅವ್ರಿಗೆ.
ಏ ಜಗಳ ಬೇಡ.
ಗಿಡ್ಡಿ ಸೈಕಲ್ ಹೈತಾಲ, ಕನ್ನಡ ಸಾಲಿಗೆ ಹೊಂಟಾಲ, ಹಾರ ಹೊಡೆದ ಹೊಡಿತಾಳ, ಗಂಟಿ ಬರ್ಸ ಬರ್ತಾಳ.
ಕನ್ನಡ ಸಾಲಿಗೆ ಹೊಂಟಾಳ,
ಗಿಡ್ಡಿ ಸೈಕಲ್ ಹೈತಾಲ, ಕನ್ನಡ ಸಾಲಿಗೆ ಹೊಂಟಾಲ, ಹಾರನ ಹೊಡೆದ ಹೊಡಿತಾಳ, ಗಂಟಿ ಬಡ್ದ ಬಿಡ್ತಾಳ.
ಹೌದ,
ಸರ್ಕಾರ ಕೊಟ್ಟದ ಸೈಕಲ್ಲ ಹಾಕಿ ಹೊಡಿತಾಳ ಒಳಗಾಲ, ಸರ್ಕಾರ ಕೊಟ್ಟದ ಸೈಕಲ್ಲ ಹಾಕಿ ಹೊಡಿತಾಳ ಒಳಗಾಲ.
ಸಾತಿ ಇತ್ತೆ ನೀರ್ ಕೊಡ್ರಲ್ಲ, ಅವ್ನ್ ಗಂಟ್ಲು ಹಿಡ್ಕೊಂಡತ್ತ ಒಂದಲ್ಲೇ.
ಬಿಳಿ ಬಿಳಿ ಹಣ್ಣಿ ಮ್ಯಾಲ ಕೆಂಪ ಕೆಂಪ ಟಿಕ್ಕಳಿ. ಅ ಅ ಅ ಅ ಅ ಅ ಅ. ಹುಡುಗಿ ನೋಡಕ ಬಂದಿದ್ದಳು ನಮ್ಮೂರ ಓಕಳಿ, ಹಣಮಂದೇವರ ಓಕಳಿ. ಬಿಳಿ ಬಿಳಿ ಹಣ್ಣಿ ಮ್ಯಾಲ ಕೆಂಪ ಕೆಂಪ ಟಿಕ್ಕಳಿ. ಆಹಾ.
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಜಾಡಸ್ ಮಾಮ್ ಬಿಡ್ಬೇಡ, ಇನ್ನೊಂದ್ ಜಾಡಸ್.
ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಮಾಡಿದಿ ಟೆನ್ಷನ್ನ.
ಹರೇದ ಹುಡುಗರ ಹುಡುಗರಿಗೆಲ್ಲ ಹಿಡಿದಿ ಟೆನ್ಷನ್ನ. ಕಿಂಡಿ ಕಿಂಡಿ ಹಬ್ಬದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ಹರೇದ ಹುಡುಗರ ಹುಡುಗರಿಗೆಲ್ಲ ಹಿಡಿದಿ ಟೆನ್ಷನ್ನ.
ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ಸ್ಟೇಜಿನ ಮ್ಯಾಗ ನಿಂತ್ರ ನೀನು ಬಾರಿ ಕಾಣತಿ.
ಈಗಿನ
ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ಜೀನ್ಸ್ ಪ್ಯಾಂಟಿನ್ಯಾಗ ನೀನು ಬಾರಿ ಕಾಣತಿ. ಏನು ಹೇಳಲಿ ನಾ ಈಗ ಏನು ಮಾಡಲಿ? ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ಜೀನ್ಸ್ ಪ್ಯಾಂಟಿನ್ಯಾಗ ನೀನು ಬಾರಿ ಕಾಣತೆ.
ಹೊಡಿ ತನ್ನ ತಡಿ ಬೋರ ಹುಡುಗಿ ಬೀಳತೈತಿ ತಿಳಿ ನೀರ.
ಹೌದಾ?
ಹೊಡಿ ತನ್ನ ತಡಿ ಬೋರ ಹುಡುಗಿ ಬೀಳತೈತಿ ತಿಳಿ ನೀರ.
ಲವ್ ಆತು ಲಬಡಾತು ಮಣ್ಣನ ಮಾಮಂದು ಅದು ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಣತಿತ್ತು. ನಾ ಅಲ್ಲಿ ನೀ ಇಲ್ಲಿ ಮರುಗೋದಾತು ಮಣದಲ್ಲಿ, ನಾವ್ ತಿರುಗಿದ ಜಾಗ ಆತು ಈಗ ಖಾಲಿ. ಲವ್ ಆತು ಲಪಡಾತು ಮಣ್ಣಿ ಮಾಮದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಣತಿತ್ತು.
ಗದಲ್ದಾಗ ಬಂದ ಸಿಕ್ಕಿದಿ ಹುಡುಗಿ ಆಗೋದು ಮೈ ಕೈ ನೋವ.
ತಲಕೋರ ಬೇಕೀಗ ನೋವ.
ಗದಲ್ದಾಗ ಬಂದ ಸಿಕ್ಕಿದಿ ಹುಡುಗಿ ಮೈ ಕೈ ನೋವ ತಡ್ಕೊಳ್ಳಬೇಕ ನೋವ. ಮುಗಿಯಂತ ಬಂದಂಗ ನಾಕ ಬ್ಯಾಡ ಸುಮ್ಮನೆ ಹುಡುಗಿ ನೀನ ತಡ್ಕೊಳ್ಳಬೇಕ ನೋವ.
ಮಸ್ತೈತಿ ನಾಟಕ ಪೀಸ ಕೊಡಲಾರ್ದ ಬಿಡುದಿಲ್ಲ ಕಿಸ. ಮಸ್ತೈತಿ ನಾಟಕ ಪೀಸ ಕೊಡಲಾರ್ದ ಬಿಡುದಿಲ್ಲ ಕಿಸ. ನಾಟಕ ಹುಡುಗನಿ ಮಸ್ತ ನಿನ್ನ ನಡಗಿನಿ ಜಗಕ್ಕೆಲ್ಲ ಹುಚ್ಚಿಡಿಸಿದಿನಿ. ನಾಟಕ ಹುಡುಗನಿ ಮಸ್ತ ನಿನ್ನ ನಡಗಿನಿ ಜಗಕ್ಕೆಲ್ಲ ಹುಚ್ಚಿಡಿಸಿದಿನಿ. ಮಸ್ತೈತಿ ನಾಟಕ ಪೀಸ ಕೊಡಲಾರ್ದ ಬಿಡುದಿಲ್ಲ ಕಿಸ. ಮಸ್ತೈತಿ ನಾಟಕ ಪೀಸ ಕೊಡಲಾರ್ದ ಬಿಡುದಿಲ್ಲ ಕಿಸ.
ಬೆಳಸಿನಿ ಬಾರಿ ಕಬ್ಬ ಮೂವತ್ತೊಂದು ಗಣಿಕೆ, ಸೋನಾಲಿಕ ಟ್ರ್ಯಾಕ್ಟರ್ ತರತೀನಿ ಹತ್ತಿ. ಬೆಳಸಿನಿ ಬಾರಿ ಕಬ್ಬ ಮೂವತ್ತೊಂದ ಗಣಿಕೆ, ಸೋನಾಲಿಕ ಟ್ರ್ಯಾಕ್ಟರ್ ಬರತೀನಿ ಹತ್ತಿ. ಆಳ ಹಚ್ಚಿ ನಾಡ ಆಳ ಹಚ್ಚಿ ಮಾಡಬೇಕ ಬಂದರ ಕೈಯಣಿಕೆ ಸೋನಾಲಿಕ.
ಸಾಕ ಸಾಕ ಮಸ್ತರ್, ನಾನು ಮದ್ವಿಗ್ ಬರ್ಬೇಕಂತ ಮಾಡೀನಿ ಅದಕ್ಕ. ಆ ನಡಿ ಹಂಗಂದ್ರ ಹೋಗೋಣ ಮದ್ವಿ ಮದ್ವಿಗ್ ಮದ್ವಿಗ್ ಹೋಗೋಣ.
ಹಾ ಬಾವಣ
ಮದ್ವಿಗೆ ಮದ್ವಿಗೆ ಮದ್ವಿ ಗೌಡ್ರು ಊಟ ಮಾಡಿಸಿರ್ತಾರಲ್ಲ ಅದಕ್ಕ ಬರ್ತಿಲ್ಲ?
ಮರಿಗೆ ಮರಿಗೆ
ನೀವು ಮುಂದೆ ಹೋಗೋಣ, ಬರ್ತಾವ.
ಹೋಗ್ಲಿ ಹಂಗಂದ್ರ.
ಹೋಯ್.
ನೀ ಇಲ್ಲೇನು ಶೇಂಗಾ ಹರಿತೇನ?
ಉದ್ದ ಉದ್ದ ಇರ್ತ ನೋಡು.
ಆ ಬಾ ಬಾ ಹೋಗುಂ ಬಾ ಬಾ.
ಉದ್ದ.